ಹಾ, ಏನು ಹೇಳ್ತಾರ ತಮ್ಮ?
ಏನಾತ್ರಿ? ಹಾ ಹಾ, ಏನಾತು? ರಾಮ ಬಹಳ ದೊಡ್ಡವ.
ಭಾಳ ದೊಡ್ಡವ್ ರಾಮಂದಿ.
ಹಾ ಹಾ,
ಯಾರಾದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತ ನಿನ್ನ ರಾಮ.
ನೀ ಹೆಂಗ ದೊಡ್ಡವ?
ನೀ ಹೆಂಗ ದೊಡ್ಡವ?
ಹಾ ಹಾ,
ಹಿಂದಿಂದ ಮುಂದಿಂದ ಎಲ್ಲ ತಿಳಿಬೇಕಾಗಿತ್ತು.
ಏ ತಿಳಿಬೇಕಲ್ಲ.
ಆ ಯಾಕ ತಿಳಿಲಿಲ್ಲ
ಹಾ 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 ಹಾ, ತಿಳಿಬೇಕಾಗಿತ್ತು. ಅವನಕ್ಕಿಂತ ಯಾರು ದೊಡ್ಡವ್ರದಾರ ಮಾತ್?
ತಮ್ಮ? ಅದಕ್ಕೆ ಹೇಳ್ಯಾರು ರಾಮಾಯಣಿ ಒಳಗ ರಾಮನಕಿತ್ತ ಸೀತಾ 4,12,000 ವರ್ಷ ದೊಡ್ಡಕ್ಕಿದಾಳತ ಬರೆದಿಟ್ಟಾರ.
ಹಾ ಹಾ, ಏನತ್ತ ಏನತ್ತ? ಹಾ, ಬರ್ದಿಟ್ಟಾರ್ಲೇ.
ಇದು ಬೇಕಂದ್ರ ರಾಮಾಯಣಿ ಲೇಖಿ
ಹಾ ಹಾ, ಬಲಿರಾಮನಿ ಹ್ಯಾಂತಿ ಎಟ್ಟು ದೊಡ್ಡಕ್ಕಿದಾಳ?
ಬಲರಾಮನ ಹೆಂಡತಿ ಬಲರಾಮನಕಿತ್ತ 60 ವರ್ಷ ದೊಡ್ಡಕ್ಕಿದಾಳ.
60 ವರ್ಷ ದೊಡ್ಡಕ್ಕಿದಾಳ.
ಇದು ಲೇಖಿ ಸಮೇತ.
ಇದು ಲೇಖಿನ. ಹಾ ಹಾ, ಹೆಂಗ?
ಹಾ, ಅದಕ್ಕೆ ಅದು ಅಲ್ದ ತಮ್ಮ, ಇನ್ನೊಂದು ಮಾತು ಹೇಳ್ತಾರ್ರಿ.
ಏನ್ ಹೇಳ್ತಾರು?
ಮತ್ತೆ ಮೇಲ ಇವ್ರ ನಮ್ಮ ಲಕ್ಷ್ಮಣ ಒಂದು ಮಾತು ಹೇಳ್ಯಾನ್ರಿ.
ಏನಂತ ಹೇಳ್ದ?
ಹ್ಞೂ, ಎಲ್ಲ ನನ್ನಿಂದ ಆಗೈತಿ.
ಹಾ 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 ಹಾ,
ಮತ್ತ ಪರಶುರಾಮ ಇದ್ದ, ನಿಮ್ಮ ಎಲ್ಲಮ್ಮನ ಏಕ ಮಾರ್ದೋ ತುಕಡ ಮಾಡಿ ಅಂತ ಹೇಳ್ತಾರ ಅವ್ರು.
ಹ್ಞೂ ಹೇಳ್ತಾರು.
ಏ ತಮ್ಮ, ಎಲ್ಲಮ್ಮನ ಏಕ ಮಾರ್ದೋ ತುಕಡ ಮಾಡಿ ಅಂತ ನೀ ಹೇಳ್ತೀಯ.
ಹಾ ಹಾ ಹಾ, ಹೇಳತಾನ.
ಎಲ್ಲಮ್ಮನ ತುಕಡ ಮಾಡಿದ ಬಳಕ ಹೊಳ್ಳಿ ನಿನ್ನ ಪರಶುರಾಮ ಕೇಳ್ಯಾನ, ಯಪ್ಪ ತಾಯಿನ ಬಿಟ್ರೆ ಜಗತ್ತಿನೊಳಗ ಅನ್ಯ ದೇವ್ರಿಲ್ಲ, ಅನ್ಯ ಗುರು ಇಲ್ಲ, ನನ್ನ ತಾಯಿ ನನಗೆ ಬೇಕಂತ ಹೇಳಿ ನೀ ದೊಡ್ಡ ವಿದ್ಯೆ ಕಡ್ದ ಹೊಳ್ಳಿ ಅವನು ಕೇಳಬಾರ್ದಾಗಿತ್ತು.
ಏನತ್ತ? ಹಾ ಹಾ, ಅನ್ಯ ಗುರು ಇಲ್ಲ. ಏನಿ ತಾಯಿನ ಕೇಳಬಾರ್ದಾಗಿತ್ತ.
ತಾಯಿನ ಕೇಳಿದೆ.
ಹಾ ಹಾ,
ಮತ್ತ ಮೇಲಾಗಿ ಅಲ್ಲೇ ಎಲ್ಲ ಒಂದು ಮಾತು ಹೇಳ ಇವ್ರಿಗೆ.
ಏನಂತ ಹೇಳ್ಯಾಳು?
ಏ ಪರಶುರಾಮ, ಇಲ್ಲಿ ಸತ್ಯುಗದಾಗ ಪರಶುರಾಮದಿ, ತ್ರೇತಾಯುಗದಾಗ ರಾಮನ ಅವತಾರ ಆಗ್ತದ ನಿಂದ.
ಹಾ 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 ಹಾ, ಹೌದೌದು.
ನೀನು ಅಪ್ಪನ ಮಾತು ಕೇಳಿ ನನ್ನ ರುಂಡ ಹೊಡೆದಿ ಅಂದ್ರೆ ನಿಂದ ಜರಾರಿ ಹಾಕೋಲ್ಯಾಕ ಇದನ್ನ ಸೇಡ ತೀರಿಸ್ಕೋತನಂತ ಹೇಳಾಕಿ.
ಹಾ ಹಾ ಹಾ, ಹೇಳ್ಯಾಳು. ಸರಿಪಾ.
ರಾಮನ ಅವತಾರ ಆಗಿ ನೀ ಬಾ, ರಾಮನ ಅವತಾರ ತಾಳಿ ಬರ್ತೀಯಲ್ಲ, ಅಲ್ಲೇ ಕೈಕೆಯಾಗಿ ಜನ್ಮ ತಾಳಿ ಬರ್ತೀನಿ ನಾನು.
ಹಾ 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 ಹಾ, ಹೌದೌದು.
ಕೈಕೆ ಅವತಾರ ತಾಳಿ ಬಂದು 14 ವರ್ಷ ನಿನ್ನ ವನವಾಸ ಕಳಿಸ್ತಾನೆ, ಬಿಡಂಗಿಲ್ಲ ಅಂದಾಳಕಿ.
ಹಾ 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 ಅಂದಾಡ್ಲೆ.
ನೀ ಮಾಡಿದ ನೀ ಉಂಡ ಹೋಗ್ಯದಿ ತಮ್ಮ, ಅಲ್ಲಿ ಬರೇ ರುಂಡ ಕಡ್ದು ಬಿಟ್ಟಿ ಮತ್ತೊಂದುಗಳಿಗೆ ಎದ್ದಾಳಕಿ.
ಹಾ ಹಾ ಹಾ, ಎತ್ತಾಡ್ರಿ.
ಇಲ್ಲೇ 14 ವರ್ಷ ವನವಾಸ ಗಂಡದಿ ಆಕಿ ಕೈಯಾಗ.
ಹಾ ಹಾ, ಹೌದೌದ್ರಿ.
ನೀ ಏನು ಮಾಡಿದಿ ಅದನ್ನ ಉಂಡ ಹೋಗ್ಯದಿ.
ಹಾ, ಉಂಡು ಹೋಗ್ಯದಿ.
ಅದಕ್ಕೆ ತಮ್ಮ 10 ತಲಿ ರಾವಣರೇ ಏನ
ಏನಾಗ್ಯದ? ಅವ ಏನ್ ಮಾಡಿದ?
ಬರೇ ಒಂದು ಸೀತಾ ನೆಗಿ ಬಿಟ್ಟದ ಬಾಣ, ನೆಗು ತಾಕತ್ತಾಗ್ಲಿಲ್ಲ ನಿನ್ನ 10 ತಲಿ ರಾವಣಗ.
ಹಾ ಹಾ, ಏನಾತು? ಏನ್ ನೆಗುಬೇಕಾಗಿತ್ತಲ್ಲ.
ಮೈ ಮೇಲೆ ಹಾಕೊಂಡು ಬಿದ್ದು ಒದ್ದಾಡ್ಯಾನ.
ಹಾ ಹಾ
ಅವಾಗ ಎಲ್ಲಿ ಹೋಗಿದ್ದಿ ನಿನ್ನ 10 ತಲಿ ರಾವಣ?
ಹಾ, ಬೇಕಲ್ಲ ಅವಾಗ.
ತಮ್ಮ ಇವ 10 ತಲಿ ಅದ, ಅವನು ಶಾನೆ ಬಾಳದ.
ಹಾ ಹಾ,
ನಾವು ಒಂದು ಮಾತು ಕೇಳೋನು.
ಹೆಂಗ್ರಿ?
ರಾವಣಗ 10 ತಲಿ, 10 ತಲಿ ಒಳಗ ಯಾವ ತಲಿಲೆ ಊಟ ಮಾಡ್ತಿದ್ದ ರಾವಣ?
ಹಾ, 10 ತಲೆ ಅದಾವು. ಹಾ ಹಾ, ಯಾವ ತಲೆಲೆ ಊಟ ಮಾಡ್ತಿದ್ದ?
ಇಷ್ಟ ಕೇಳ್ತಾನ. 10 ತಲಿ ಒಳಗ ಯಾವ ತಲಿಲೆ ಊಟ ಮಾಡ್ತಿದ್ದ ರಾವಣ?
ಹಾ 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 ಹಾ, ಇವಂಗ 10 ತಲೆ ಇರುವ ಯಾಕೋ ಖರೆ ನಮ್ ದೇವಿಗೆ ಏನಾಗೈತಿ?
ನಿನಗ 10 ತಲಿ ಬರೇ 2 ಕೈ, ನನಗ 1 ತಲಿ 18 ಕೈ.
ಎಡ್ಡ ಕೈ, 18 ಕೈ.
ನಿನಗ ನನಗ ಜಮೀನ್ ಆಸ್ಮಾನ ಪರಕದ ತಮ್ಮ.
ಹಾ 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 ಹಾ
ಅದಕ್ಕೆ ಬಾಳೋ ತಕ ಯಾಕೋ ಬೆವಸಿ ಬ್ಯಾಸರ ಕಾಣ್ಲಾಕತ್ತೀವಿ ನಾವು ಬಿ.
ಹ್ಞೂ ಹಾ ಹೋಗ್ಲ್ರಿ.
ಲೌಕರ್ ಕೊಟ್ಟು ಬಿಡ್ರಿ ತಮ್ಮ, ಸಂದ ಹೋಗ್ಲಿ.
ಹಾ ಹಾ
ಸದರಿ ಭೀಮ ದಾಂಡೇಲೆ ಬುದ್ರು ಕಂದೆ ವಾಡಿ ಕಳೆದ ಏ ಛಿದ್ರ ಮಾಡಿ ಹೇಳ ಅಂತ ಶಪಥ ಇಟ್ಟಾರೋ.
ಎಟ್ಟಾರು 4:30
ಸುಳ್ಳ ಹೇಳಿದರ ಸಬ್ದಾಗುಳ್ಳಾಗಡ್ಡಿ
ಗಡಿ ಕಟ್ಟಾರು
ರಾಜು ಕಾಸಿಮ್ ಅಂತಾರ ಇಂಥವ್ರೆಲ್ಲ ಹೆಂಗ ನನಗ ಹೆಂಗ ತಟ್ಯಾರೋ.
ಹ್ಯಾಂಗ ತಟ್ಟಾರು ಹ್ಯಾಂಗ ಆ ಏ
ತಮ್ಮ ಬರುವಾಗ ಒಬ್ಬನೇ ಬಂದಿನಿ, ಈಕಿನ ನಡು ತಂದೀನಿ.
ಏನಾತ್ರಿ? ಈಕಿನ ನಡು ತಂದೀನಿ ಅಂತ ಹೇಳತಾನ.
ಏ ಹುಚ್ಚಪ್ಯಾಲಿ, ಬರಾಗ ನೀ ಏನು ಒಬ್ಬನ ಬರ್ತೀವೋ?
ಹಾ ಹಾ ಹೆಂಗ ಬಂದ ನೀವು ಬರಾಗರೇ?
ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನ, ಇಬ್ಬರು ಕೂಡಿದಾಗ ಒಬ್ಬ ಬರ್ತಾರ ತಮ್ಮ.
ಹೌದೌದ್ರಿ. ಹಾ ಹಾ ಬರುವಾಗ ಒಬ್ಬನೇ ಬಂದೀನಿ, ಈಕಿನ ನಡು ತಂದನಿ.
ಈಕಿನ ನಡು ತಂದೀನಿ.
ನೀ ಎಲ್ಲಿಂದ ಬಂದದಿ? ಅಪ್ಪನ ತೆಕಿಂದ ಬಂದದಿ?
ಇಲ್ಲಲ್ಲ, ಮತ್ತೆ ನಿಮ್ಮ ಅಪ್ಪನ ತೇಕಿಂದ ಬಿದ್ದದಿ ಹೊರಗೆ.
ಅವ್ವನ ತೆಕಿಂದ ಬರ್ಬೇಕಲ್ಲ. ಹ್ಞೂ ಅಲ್ಲಿಂದ ಹೆಂಗ ಬರ್ತಿ? ಬರುವಾಗ ಒಬ್ಬನೇ ಬಂದೀನಿ.
ಓಯ್, ಎಕಡೆದ ಬಂದಿ?
ಹಾ ನಿಮ್ಮ ಅಪ್ಪನ ತೆಕಿಂದ ಬಂದದೇನ?
ಇವ್ರ ಅಪ್ಪನ ತೇಕಿಂದ ಬರ್ತಿದ್ದಂದ್ರ ಮೊದಲು ಇವ್ರ ಅಪ್ಪ ಅಲ್ಲಿಗೆ ಹೊಡಿತಿದ್ದ.
ಹ್ಞೂ
ಎಲ್ಲಕ್ಕೂ ಎಲ್ಲ ಆಗಂಗಿಲ್ಲ ತಮ್ಮ.
ಹ್ಞೂ ಹೇಳ್ತಾನ, ಮಾಂದ ತಂದ ಹೇಳ್ತಾನ.
ಏನತ್ತ?
ಅವಂಗ ಏನ್ ಅಮೃತ ಕುಡಿ ಅಂದೆ?
ಯವನೇಶ್ವರ ರಾಜ.
ಹಾ ಯವನೇಶ್ವರ ರಾಜ ಅಂದ.
ಯವನೇಶ್ವರ ಅಂದ್ರ ಗಣಮಗನದಿಂದ ಗಣಮಗ ಯಾವ ಹುಟ್ಟ್ಯಾನೋ ಅಂತ ನಾವು ಕೇಳಿವ.
ಹಾ ಹಾ ಹ್ಞೂ ಇವ್ ಬೇರೆ ಹೇಳ್ತಾನು.
ಯವನೇಶ್ವರ ರಾಜ ಇದ್ದತ್ತ, ಅವನ ಹೊಟ್ಟಿ ಒಳಗ ಮಾಂದಾತ ಅನ್ನುವಂಥ ಮಗ ಇದ್ದ, ಬಲಕಿನ ಭುಜ ಹಾರಿ ಬಂದ ಅಂತ ಹೇಳ್ತಾನೆ.
ಹಾ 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 ಹ್ಞೂ ಹೇಳ್ತಾನು.
ಆ ಯವನೇಶ್ವರ ರಾಜನ ಕತಿ ನಿನಗ ಪಕ್ಕಾ ಗೊತ್ತಿಲ್ಲಿನ?
ಕರೆ ಅದು ಏನು ಕುಡದವ?
ಏ ತಮ್ಮ, ಯವನೇಶ್ವರ ರಾಜಾಗ
ಹಾ ಹಾ ಹಾ
ಒಟ್ಟ ಮಕ್ಕಳಾಗಿದ್ದಿಲ್ಲ, ಒಟ್ಟ ಮಕ್ಕಳಾಗಿದ್ದಿಲ್ಲ.
ಆಗಿದ್ದಿಲ್ಲ. ಹಾ ಹಾ
ಪುತ್ರ ಕಾಮೇಷ್ಟಿ ಯಜ್ಞ ಮಾಡಿದ.
ಏನಾತ ಅವಾಗ?
ಅಲ್ಲಿ ಮಂತ್ರಿಸಿದ ನೀರು ಕೊಟ್ಟಿರಿ ಇವಂಗ.
ಹೌದೌದ್ರಿ.
ಏನಂತ ಹೇಳಿ, ನಿನ್ನ ಮನ್ಯಾಗ ನಿನ್ನ ಹ್ಯಾಂಡ್ರಿಗೆ ಹೋದ ಈ ಮಂತ್ರಿಸಿದ ನೀರು ಹೋದ ಕುಡಿಸಿದೆ ಅಂದ್ರ ಮಕ್ಕಳಾಗ್ತಾವತ್ ಹೇಳಿ.
ಏನಾತ? ಹಾ ಹಾ ಹೌದೌದ್ರಿ.
ಮಂತ್ರಿಸಿದ ನೀರ ಒಂದು ತಂಬಿಗೆ ಒಳಗೆ ಕೊಟ್ಟಿದ್ದ, ಇವು ನೀರು ಹೋದ ನಿನ್ನ ಹ್ಯಾಂಡ್ರಿಗೆ ಕುಡಿಸಿದೆ ಅಂದ್ರ ನಿನಗ ಮಕ್ಕಳಾಗ್ತಾವ ರಾಜ ಅಂದಿದ್ದ.
ಹಾ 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 ಏನಾತ ಅವಾಗ?
ಆ ತೆಂಬಿಗೆ ತಗೊಂಡು ಹೋದ ಯವನೇಶ್ವರ ರಾಜ.
ಹಾ ಹಾ ಏನ್ ಮಾಡ್ದ?
ತಗೊಂಡು ಹೋಗಿ ಏನು ಮಾಡಿದ, ಅದನ್ನ ತೆಲದುಂಬಿಗೆ ಆ ಕಡೆ ದೊಡ್ಡದೊಂದು ಮಾಡಿನ್ಯಾಗ ಇಟ್ಟು ಮನ್ಕೊಂಡ.
ಹಾ ಹಾ
ರಾತ್ರಿ ಇವ್ ಮನ್ಕೊಂಡಾಗ ಇವಂಗ ದಗಿ ಚಾಲು ಆತ ಹೊಟ್ಯಾಗ.
ಹೋ ಹೋ ಏನ್ ಮಾಡ್ತಾನ?
ದಗಿ ಚಾಲು ಆತ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎದ್ದಿ ನೋಡ್ದ, ಎಲ್ಲಿ ನೀರು ಸಿಗಲಿಲ್ಲ, ನೀರು ಸಿಗಲಿಲ್ಲ.
ಹಾ ಹಾ ಸಿಗಲಿಲ್ಲ. ಹಾ ಹಾ
ಆ ಮಾಡ್ನ್ಯಾಗ ಏನೋ ಮಂತ್ರಿಸಿದ ನೀರಿದ್ದುಲ್ಲ, ಅವು ನೀರು ಸಿಕ್ಕು ಇವರ ರಾಜನ ಕೈಯಾಗ.
ಹಾ ಹಾ ಏನಾತು? ಹಾ ಏನ್ ಮಾಡ್ತಾನ?
ಅವ ನೀರು ಕುಡಿದು ಬಿಟ್ಟ, ಗರ್ಭ ತಾಳಿದ.
ಹೌದೌದ್ರಿ.
ಗರ್ಭ ತಾಳಿದ ತಮ್ಮ.
ಹಾ
ನೀರಂದ್ರೆ ಹೆಣ್ಣು ಏನು ಗಂಡು?
ಅದು ಹೆಣ್ಣ.
ಮನ ನನ್ನ ನೀರು ಕುಡ್ದಾಗ ನಿನ್ನ ಒಳಗ ಗರ್ಭ ತಾಳ್ಯದೋ ಲಕ್ಷ್ಮಣ.
ನಮ್ಮ ನೀರ್ ಯಾಕೆ ಕುಡಿತಿದ್ರಿ ನೀವ?
ನಾನು ನೀರು ಬಿಟ್ಟಾಗೈತೆ ನಿನ್ನ ಒಳಗೇನ್ರೇ?
ಏ ಮಾಡ್ಬೇಕಲ್ಲ ನೀವ.
ಓಯ್ ನೀನು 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 ತರ ತರ ತೋಬಡ ಕಾಡಿನ ತರ.
ಹಾ ಹ್ಮ್
ತಮ್ಮ, ನಮ್ಮ ನೀರು ಕುಡ್ದಾಗ ಒಳಗೆ ಗರ್ಭ ತಾಳ್ಯದ.
ಹಾ ಹೌದೌದ್ರಿ.
ಹೊಟ್ಟೆಯಾಗಿನ ಮಗ ಬಂದು ಹೊರಗೆ ಕೇಳ್ತೈತಿ, ಯಪ್ಪ ಮತ್ತ ಮಾಡ್ತಾನೇನ್ರಿ ನನಗೆ?
ಏನತ್ತ? ಹಾ ಹಾ ಹ್ಞೂ ಹಾಲು ಬೇಕಲ್ಲ ಏನು?
ಯಪ್ಪ ನಾರೇ ಹುಟ್ಟಿ ಬನ್ನಿ, ಹೆಂಗ ಬದುಕಲಿ ಭೂಮಿ ತಲೆ ಮ್ಯಾಗ ಅಂದ.
ಹಾ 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 ಅವಾಗ
ವಿಷ್ಣುದೇವ ಒಂದು ಮಾತು ಹೇಳ್ದ,
ಏನತ್ತ?
ಮಾಂದಾತ ಇವಂಗ ಮಾಂದಾತ ಮಾಂದಾತ ಹೆಸರು ಬರ್ಲಿ ತಮ್ಮ, ಹುಟ್ಟಿದ ಮಗ ಡೈರೆಕ್ಟ್ ನಿನಗೆ ಹೊಟ್ಟಿಗೆ ಈಗ ಸದ್ದ ಅಪ್ಪನ ತೇಕ ಏನಿಲ್ಲ, ಅವಂಗಂತೂ ಹಾಕ್ಲಕ್ ಬರಂಗಿಲ್ಲ.
ಹಾ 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 ಏನಿಲ್ಲ. ಹಾ ಹಾ
ನನ್ನ ಹೆಬ್ಬಟ್ಟು ಹೋದಾಗ ಕೂಸಿನ ಬಾಯ ಕೊಡ್ತನೋ ಆಯ್ತದ, ಹೆಬ್ಬಟ್ಟು ಯಾವಾಗ ಜೀಪ್ತತ್ಲೆ ಅವಾಗ ದೊಡ್ಡವ ಆಗ್ತೀನಿ ಅಂದ.
ಹಾ ಹಾ ಅವಾಗ ದೊಡ್ಡವಾಗ್ತಾನ.
ಅದಕ್ಕೆ ತಮ್ಮ, ಈಗ ಸಣ್ಣ ಹುಡುಗರು ಹುಟ್ಟಿದ ಬಾಯಾಗ ಹೆಬ್ಬಟ್ಟು ಹಾಕೊಂಡು ಜೀಪ್ತಾವ.
ಈಗ ಸಣ್ಣ ಹುಡುಗರು ಏನ್ ಮಾಡ್ತಾವ?
ಯಾಕ?
ಹಾ ಹಾ
ಆ ಹೆಬ್ಬಟ್ಟಿನೊಳಗೆ ಅಮೃತ ಐತೆ ಅನ್ನಟ್ಲೆ ಹೆಬ್ಬಟ್ಟು ಜೀಪ್ಲಕ್ ಚಾಲೂ ಮಾಡ್ತಾವ.
ಹಾ ಹಾ
ಇದೇನ ನಿನ್ನಿಂದ ಆಗೈತಿ?
ಇದು ಯಾರಿಂದ?
ಇದು ನನ್ನ ನೀರು ಕುಡ್ದಾಗ ನಿನ್ನಲ್ಲಿ ಚಾಲೂ ಆಗೈತಿ ಒಳಗೆ.
ಆವಾಗ ಚಾಲು.
ಮತ್ ನೀ ಹೆಂಗ ದೊಡ್ಡವ ಆಗ್ತೀಯೋ ತಟ್ಟ ಯಾಕಡೆ ಬಂದದಿ
ನಿಮ್ಮಿಂದ ನೀವ ತಯಾರು ಮಾಡಿದಿ ಹೇಳ್ರಿ ನೀವ.
ಹೇಳ.
ಹಾ ಹಾ ನಿಮ್ಮ ತಯಾರು ಮಾಡಿದ ಹೇಳ.
ಏ ಬಾಲಕಿನ ಭುಜ ಹರಿದು ಬರಬಾರ್ದವ.
ಹಾ ಹಾ
ನಮಗತ್ತೆ ಕೂಟು ಕುಡು ದ್ವಾರದಿಂದ ಹೆಂಗ ಯವನಿ ದ್ವಾರದಿಂದ ಬಂದ ಜನ್ಮ ಕೊಡ್ತೀವಲ್ಲ ಕೂಸಿಗೆ, ನಿಮ್ಮ ಅಪ್ಪ ಏನು ಯವನಿ ದ್ವಾರದಿಂದ ಕೊಟ್ಟ ನನ್ನ ಜನ್ಮ
ಹಂಗ ಇವರಪ್ಪ ಹಡಿಬೇಕಾದ್ರ 4 ದಿನ ಆ ಕಡೆ ಹಿಡಿದವನು ಹಡಿದಾದ್ರ.
ತಮ್ಮ?
ಹಾ
ಅದಕ್ಕೆ ಎಲ್ಲ ನನ್ನಿಂದ ಆಗೈತಿ. ಇವ್ ಏನಿಲ್ಲ ಒಂದು ದಗದ ಮಾಡ್ಲತ್ತೀನಿಪ್ಪ ನಮಗ.
ಹಾ ಹಾ ಏನ್ ಮಾಡ್ಲತ್ತಾನು?
ಹ್ಞೂ, ಆಕಿ ಇಬ್ಬರು ಗಂಡ ಹೆಂಡತಿ ಇದ್ರತ್ರಿ.
ಹ್ಞೂ ಕತ್ತಿ ತಂದಾನ್ರಿ ಒಳಗ.
ಒಳಗ್ ಕತಿ ತಂದಣ. ಏ ಕತಿ ಮಾರಿ ಅವನ ಕಿಂತ ಹೇಳಕ್ ಕೂತ್ರ ನನ್ನ ತೆಕ ರಾಶಿ ಹೊಟ್ಯಾವ.
ಹಾ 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 ಹೆಂಗ?
ಇವೇನ್ ಹೇಳ್ತಾನ್ರಿ, ಇಬ್ಬರ ಗಂಡ ಹೆಂಡತಿ ಇದ್ರತ್ರ ಹೆಂಡತಿ ಆತ ರಾತ್ರಿ ಎಲ್ಲ ದಗದು ಮುಗಿತತ್ತ, ಕೆಲಸ ಆತತ್ತ.
ಹಾ ಹಾ ಹಾ
ಯಾಕ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆಗಿಲ್ಲ ನಮ್ಮೂರು ಮಂದಿಗೆ.
ಹಾ
ಅವು ಹಾಲು ಒಯ್ಯೋದು ಸೀಜಿ ಎಲ್ಲ ಇಲ್ಲತ್ತ ನೆನಪಾಲತ್ತೀವನ
ಇಲ್ಲೇ ಬಂದ ತೊಗೊಂಡತ್ರನಾ.
ತಮ್ಮ.
ಹಾ ಹಾ
ಆತ ಗಂಡ ಹೆಂಡ್ತಿನ ಕೋಲೆದಾಗ ಹಾಕಿರತ್ತ, ಎಲ್ಲ ದಗದಾತತ್ತ. ಹೆಂಡ್ತಿ ಕೇಳತ್ತ ಮುಂಜಾನೆ, ಗಂಡ ಹೆಂಡ್ತಿ ಅಂದ್ರೆ ಹಿಂಗ ಅನ್ರಿ ಅಂತ ಕೇಳತ್ತ.
ಹ್ಞೂ ಏನತ್ತ? ಹಾ ಹಾ
ಏ ಗಂಡ ಹೆಂಡ್ತಿ ಅಂದ್ರೆ ಹಿಂಗ ಅಂದತ್ತಮ್ಮ.
ಹಾ ಹಾ
ಆಕಿ ಅಂದಳತ್ತ, ನಾ ಆಡ ಕಾಯ್ಲಕ್ ಹೋದಾಗ ದಿವಸ ಅಡವ್ಯಾಗ ಮಾಡಿ ಬರ್ತೀನಿ ಅಂದಳತ್ತಕಿ.
ಹಳದಾಗ ದಿನ ಮಾಡ್ತಿದ್ದೀವಿ ಅಂತ ಇವ್ ಹೇಳ್ತಾನತ್ತ ಪಾಯಿಂಟ್ಲೆ.
ಆದರೆ ಇದಕ್ಕೆ ಗೊತ್ತಾಗಿಲ್ಲದು ತಮ್ಮ.
ಹ್ಞೂ ಹೆಂಗ?
ನಾ ಮನ್ಯಾಗ ಹೋಗ್ಬೇಕೆ ಆಗಿದ್ದಳು,
ಏನಾತು?
ಮಾಡಿ ಕೊಟ್ಟಿದ್ರು ಒಂದು ಹೆಣ್ಣು ಹುಡುಗಿನ ಪರೂರಿಗೆ.
ಹಾ ಹಾ ಏನಾತು?
ಪರೂರಿಗೆ ಮಾಡಿ ಕೊಟ್ರೆ 4 ದಿವಸ ನಾ ಮನೆಗೆ ನಡತಾನ ಮಾಡಿ ಬಂದಳಕಿ.
ಹಾ ಹಾ
ಗಂಡ ಮನೆ ನಡೆದು ಬಂದಳು. ಮನ್ಯಾಗ ಮುದುಕಿ ಕೇಳ್ತಿತ್ತು, ತಂಗಿ ಮತ್ತೆ ಹೆಂಗೆ ಹೆಂಗವ ನಿನ್ನ ಗಂಡ ಮನ್ಯಾಗ ಅಂದಳಕಿ.
ಏನತ್ತ? ಹಾ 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 ಹಿಂಗ್ರಿ ಆ ವಾತಾವರಣ ಹೆಂಗ ಹೆಂಗ?
ಆಯಿ ಸ್ವಲ್ಪ ಸುಮ್ಮ ಕುಂಡ್ರಿಲ್ಲಕಿ.
ಹ್ಞೂ
ತಂಗಿ ನಿನ್ನ ಮನ್ಯಾಗ ಹೆಂಗೆ ಹೆಂಗವ ಎಲ್ಲ ಪದ್ದಸ್ರಿ ಐತಿಲ್ಲ ದಗದಂದಳಕಿ.
ಹಾ ಹಾ ಏ ತಂಗಿ ಎಲ್ಲ ಹೇಳ್ತಾಳ ನೋಡ್ರಿ.
ತಂಗಿ ಅಂದಳು, ಆಯಿ ಬರೇ ಹೊರಗೆ ತಿರುಗಾಡ್ಲಾಕ ಒಂದು ದೊಡ್ಡ ಕ್ಲೋಸರ್ ದೊಡ್ಡ ಗಾಡಿ ಅದ.
ಹಾ ಹಾ ಕಾರ್ ಗಾಡಿ ಐತಿ.
ಕಾರ್ ಗಾಡಿ ಹೊರಗೆ ಕಾಲಿಟ್ಲ ಇಡ್ಲಾಕಿಲ್ಲ, ಮನ್ಯಾಂದ ಕಾಲಿಟ್ರ ಗಾಡಿಯಾಗ, ಗಾಡಿಯಾಗಿಂದ ಸರದ್ರ ಮನ್ಯಾಗ.
ಹಾ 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 ಬಿಲ್ಡಿಂಗ್ ಮನಿ ಐತಿ,
ದೊಡ್ಡ RCC building ಐತಿ.
ಬಿಲ್ಡಿಂಗ್ ಮನಿ ಐತಿ.
ಕೈಯಾಗ ಕುತ್ತಾಗ ಒಂದು ನಿತ್ತಾಗ ಒಂದು ಆಳದಾವ.
ಆಳದಾವ.
ಬೇಕು ಬೇಡದ ನನಗ ಇಂದ ಸದ್ದ ಕುತ್ತಲೆ ಎಲ್ಲ ತಂದು ಕೊಡ್ತಾವ, ಆಟ ಆಳದಾವ.
ಹಾ, ಆಟ ಆಡದಾವ.
ಆ ಎಲ್ಲ ಐತಿ ಆಯಿ.
ಹಾ, ಕರೇ
ಒಳಗಿನ ಹಿಡ್ಕೊಂಡ ಹೊರಸಲಿನ ತಕ
ಈ ಹೊರಸಲಿಡು ಆ ಹೊರಸಲ್ತಾನ
ಜಗಲಿ ಮ್ಯಾಗ ದೇವ್ರ ಇಲ್ಲ ಆಯಿ.
ಯಾರ್ ತ್ಯಾಕ? ಯಾವ ದೇವ್ರ? ಜಗಲಿನ ದೇವ್ರನ ಇಲ್ಲ ಅಲ್ಲಿ. ಅಲ್ಲಿ ಅಲ್ಲಿ ಬರ್ತದ ದೇವ್ರ.
ಜಗಲಿನ ಮ್ಯಾಗ ದೇವ್ರ ಇಲ್ಲ ಆಯಿ.
ಎಲ್ಲಿಲ್ಲ.
ಆವಾಗ ಆಯಿ ಏನಂದಳು?
ಏ ತಂಗಿ,
ಆ ಬಂಗ್ಲೆಕ್ ಹೋದ ಬೆಂಕಿ ಹಚ್ಚು, ಆ ದೇವ್ರ ಇರ್ಲಿಕ್ಕನ ಬೆಂಕಿ ಹಚ್ಚುದು ಹೋದ್ರ ಮನ್ಯಾಗ ನಡಿ ಬೇಡ.
ಹಾ ಸೋಡ್ಚಿಟಿನ.
ತಮ್ಮ, ಇದು ಎಲ್ಲ ಬಹಿರಂಗದನ ಸುದ್ದಿ.
ಹಾ ಹೌದೌದ್ರಿ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ಬರುವಾಗ ಒಬ್ಬನ ಬಂದನೆ ತಿಳಿದಿ.
ಹಾ ಹೇಳು.
ಇವ್ರು ಇಬ್ಬರನ್ನು ತಗೊಂಡ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕ್ರು ತಮ್ಮ. ಮೂರು ಮುಂದಿನ ವರ್ಷ ತಕ ಮೂರು ಮಂದಿನ ಕೀಲಿ ಹಾಕುನು.
ಇವ್ರ ಮೂರು ಮಂದಿನ ಕೋಲೆದಾಗ ಹಾಕುನು. ಹಾ
ಮೂರು ಮಂದಿ ಬಡದಾಡಿ ಒಂದು ಪಿಂಡ ತೆಗೆದು ಕೊಡ್ತಾರ ನೋಡುನು.
ಇವ ಹಾ
ಇವ ತೊಗರ್ಯಾಗ ಒಂದು ಕೀಲಿ ಹುಟ್ಟಿದ ಕರೆ ನಾ ಇಲ್ಲದ ಇತ್ರತ್ಯಾಕ ಒಂದು ಹುಳ ಹುಟ್ಟದ ಬಿ ರೀತಿಯಪ್ಪ.
ಏ ಹಂಗ್ಯಾಂಗ
ಮತ್ತೆ ಏನು ಮಾಡ್ರು? ಶುಕ್ಲ ಶಿವನಿತ್ತ ನಾ ಬೇಕ.
ತೇಜ್ರಿ ಬೇಕ? ತೇಜ್ರಿ ಇಡ್ಲಾಕ.